Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಾಮತ್ ಅವರು ಮೀನಾಕ್ಷಿ ಹೇಳ್ತಿರ್ತಾರೆ, ಮೀನಾಕ್ಷಿ ಒಂದ್ ನಿಮಿಷ, ಕಿಶನ ಎಲ್ಲಿ ಕರ್ಕೊಂಡ್ ಹೊರಟೆ ಅಂತ ಕಾಮತ್ ಕೇಳ್ತಾರೆ. ಅದೇ ಅಣ್ಣ ಹೇಳ್ದೆ ಅಲ್ವಾ ಮನೇಲಿ ಮಾತಾಡೋಣ ಅಂತ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಇಲ್ಲ ಇಲ್ಲ, ಕಿಶನ್ ಎಲ್ಲೂ ಹೋಗೋದ್ ಬೇಡ, ಅವನಿಂದ ಒಂದು ಮುಖ್ಯವಾಗಿರೋ ಕೆಲ್ಸ ಮಾಡೋದ್ ಬಾಕಿ ಇದೆ ಅಂತ ಕಾಮತ್ ಅವರು ಮೀನಾಕ್ಷಿ ಹೇಳ್ತಾರೆ. ಮುಖ್ಯವಾಗಿ ಮಾಡೋ ಕೆಲ್ಸನ ಏನಪ್ಪಾ ಅದು ಅಂತ ಆದಿ ಕೇಳ್ತಾರೆ. ರಾಯ್ರೆ ಬೀಗ್ರೆ, ಈ ನನ್ ಮಾತ್ಗೆ ನಿಮ್ಮಿಬ್ರು ಒಪ್ಪಿಗೆ ಇದೆ ಅಂತ ನಾನ್ ಅನ್ಕೋತೀನಿ. ಹೇಗೋ ಎಲ್ರು ಇಲ್ಲೇ ಇದೀವಿ, ಹಾಗೆ ದೇವಸ್ಥಾನ ಬೇರೆ, ಅದು ಅಲ್ದೆ ಈ ನಾಟಕ ಮಾಡೋದಕ್ಕೆ ಕಿಶನ್ ತುಂಬಾ ಕಷ್ಟಪಟ್ಟಿದ್ದಾನೆ, ಇದ್ಯಾವ್ದು ವೇಸ್ಟ್ ಆಗದ್ ಬೇಡ, ಅದಕ್ಕೆ ಕಿಶನ್ ಕೈಲಿ ಪೂಜಂಗೆ ತಾಳಿ ಕಟ್ಸೇ ಬಿಡೋಣ ಅಂತ ಕಾಮತ್ ಅವ್ರು ಹೇಳ್ತಿದ್ರೆ ಎಲ್ಲರಿಗೂ ತುಂಬಾ ಶಾಕ್ ಆಗುತ್ತೆ. ಎಲ್ಲಾ ಕಿರಿಕಿರಿನೂ ಮುಗ್ದೋಯ್ತಲ್ವಾ, ಪುರೋಹಿತರು ಬೇರೆ ಇಲ್ಲೇ ಇದ್ದಾರೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಲ್ಲ ಮಾವ, ಇದ್ದಕ್ಕಿದ್ದಂಗೆ ಮದ್ವೆ ಅಂತ ಭಾಗ್ಯ ಹೇಳಕ್ ಹೋಗ್ತಾರೆ. ಭಾಗ್ಯ ನೀನ್ ಸುಮ್ನಿರಮ್ಮ, ನಂಗೂ ಇದೆಲ್ಲ ಕೇಳಿ ಕೇಳಿ ನಂಗೂ ಸಾಕಾಗೋಗಿದೆ, ಈ ವಿಷಯಕ್ಕೆ ಒಂದ್ ಅಂತ್ಯ ಆಡ್ಲೇಬೇಕು, ಇವತ್ತೇ ಮದ್ವೆ ಮಾಡೇ ಬಿಡೋಣ ಅಂತ ಕಾಮತ್ ಅವ್ರು ಹೇಳ್ತಾರೆ. ಕಿಶನ್ ಬಾಯ್ಲಿ ಪೂಜಾ ಬಾಯ್ಲಿ ಅಂತ ಇಲ್ಲಿ ಕಾಮತ್ ಅವ್ರು ಕರೀತಾರೆ. ಆಮೇಲೆ ಕಿಶನ್ ಹಾಗೂ ಪೂಜಾ ಕಾಮತ್ ಅವ್ರ ಹತ್ರ ಹೋಗ್ತಾರೆ. ಆಮೇಲೆ ಕಿಶನ್ ಹಾಗೂ ಪೂಜಾ ಕೈ ಇಟ್ಕೊಂಡು ಇವತ್ತು ನಿಮ್ಮಿಬ್ರು ಮದ್ವೆ ಇಲ್ಲೇ ಮಾಡ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಪೂಜಾ ಹಾಗೂ ಕಿಶನ್ ನ ಕರ್ಕೊಂಡು ಪುರೋಹಿತರ ಹತ್ರ ಹೋಗ್ತಾರೆ. ಪುರೋಹಿತ್ರೆ, ಮುಹೂರ್ತ ಚೆನ್ನಾಗಿದೆ ಅಲ್ವಾ, ಈಗ್ಲೇ ಮದ್ವೆ ಮಾಡ್ಬೋದಲ್ವಾ ಅಂತ ಕಾಮತ್ ಅವರು ಕೇಳ್ತಾರೆ. ಒಳ್ಳೆ ಮುಹೂರ್ತ ಇದೆ ರೋಯ್ರೆ ರಾಯರೇ, ಖಂಡಿತವಾಗೂ ಮಾಡ್ಬೋದು ಅಂತ ಪುರೋಹಿತರು ಹೇಳ್ತಾರೆ. ಆ ಸರಿ ತಾಳಿ ಕೊಡಿ ಅಂತ ಇಲ್ಲಿ ಕಾಮತ್ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಕಿಶನ್ಗೆ ಪುರೋಹಿತರು ತಾಳಿ ಕೊಡ್ತಾರೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ತಾಳಿ ಕಟ್ಟು ಅಂತ ಕಾಮತ್ ಅವರು ಕಿಶನ್ಗೆ ಹೇಳೇ ಬಿಡ್ತಾರೆ. ಪೂಜಾ ನೀನು ಅಷ್ಟೇ, ಇನ್ಮೇಲೆ ಎಲ್ಲವೂ ಒಳ್ಳೇದೇ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋ ಅಂತ ಕಾಮತ್ ಅವರು ಪೂಜಂಗ್ ಹೇಳ್ತಾರೆ. ಕಿಶನ್ ಏನೋ ಯೋಚನೆ ಮಾಡ್ತಿದ್ಯಾ, ಎಲ್ರು ಇಲ್ಲೇ ಇದ್ದಾರೆ, ಇವಾಗ್ಲೇ ಮದ್ವೆ ಆದ್ರೆ ಓಡ್ ಬಂದು ಮದ್ವೆ ಆದ್ರಿ ಅಂತ ದೂರಿರಲ್ಲ ನಿಮ್ಮೇಲೆ, ದೇವ್ರ ಮುಂದೆ ಬೇಡ್ಕೊಂಡು ತಾಳಿ ಕಟ್ಟು ಅಂತ ಕಾಮತ್ ಅವ್ರು ಹೇಳ್ತಿದಂಗೆ ಈ ಕಡೆ ಕಿಶನ್ ಮಾತ್ರ ಹ್ಞೂ ಅಂತ ಹೇಳ್ತಾರೆ. ಇಲ್ಲಿ ಕಿಶನ್ ದೇವ್ರ ಹತ್ರ ಬೇಡ್ಕೋತಿರ್ತಾರೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಾನ್ ಅನ್ಕೋತೀನಿ, ನನ್ಗಂತೂ ತುಂಬಾ ಖುಷಿ ಆಗ್ತಿದೆ, ನಿನ್ನ ಹತ್ರ ನಾನ್ ಕೇಳ್ಕೊಳ್ಳೋದು ಒಂದೇ, ಇನ್ ಮುಂದೆ ಪೂಜಾ ಕಣ್ಣಲ್ಲಿ ಒಂದೇ ಒಂದು ಕಣ್ಣೀರ್ ಬರ್ದಿರೋ ತರ ನಾನು ಅವಳನ್ನ ಆ ತರ ನೋಡ್ಕೋಬೇಕು, ಆ ತರ ನೋಡ್ಕೊಳ್ಳೋ ಶಕ್ತಿ ನಂಗ್ ಕೊಡಪ್ಪ ಅಂತ ಹೇಳಿ ಇಲ್ಲಿ ಕಿಶನ್ ದೇವ್ರನ್ನ ಮನ್ಸಲ್ಲೇ ಬೇಡ್ಕೋತಿರ್ತಾರೆ. ಇನ್ನೇನು ಕಿಶನ್ ಪೂಜಾಗೆ ತಾಳಿ ಕಟ್ಬೇಕು, ಅಷ್ಟೊತ್ತಿಗೆ ಇಲ್ಲಿ ಮೀನಾಕ್ಷಿ ಅವರು ಒಂದ್ ನಿಮಿಷ ಅಂತ ಹೇಳ್ತಾರೆ. ಆಗ ಎಲ್ಲರೂ ಶಾಕಲ್ಲಿ ಮೀನಾಕ್ಷಿ ಅವ್ರನ್ನೇ ನೋಡ್ತಿರ್ತಾರೆ. ಅಣ್ಣ ಮದ್ವೆ ಈಗ ಮಾಡೋದ್ ಬೇಡ ಅಂತ ಮೀನಾಕ್ಷಿ ಹೇಳ್ತಾರೆ. ಮೀನಾಕ್ಷಿ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತಾ, ಇದೇನು ಹೊಸ ವರ್ಷೆ, ಇಷ್ಟೊತ್ತು ತುಟು ಪಿಟುಕಂದೆ ಸುಮ್ನೆ ಇದ್ದೆ, ಈಗ ಯಾಕ್ ಮಾತಾಡ್ತಿದ್ಯಾ, ಇಷ್ಟೆಲ್ಲ ಆದ್ಮೇಲೂ ಮದ್ವೆ ಆಗೋದನ್ನ ನಿಲ್ಲಿಸ್ತಾ ಇದ್ಯಾ, ನೋಡು ನಂಗೆ ಯಾಕೋ ಇದು ಸರಿ ಕಾಣಿಸ್ತಿಲ್ಲ, ಕಿಶನ್ ನಿನ್ ತಾಳಿ ಕಟ್ಟಪ್ಪ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ ತಡಿ ಅಣ್ಣ, ಮದ್ವೆ ಈಗ ಬೇಡ ಅಂತ ಹೇಳಿದ್ದು, ಮದ್ವೆನೇ ಬೇಡ ಅಂತ ನಾನ್ ಹೇಳಿದ್ನಾ ಅಂತ ಮೀನಾಕ್ಷಿ ಹೇಳ್ತಾರೆ. ಅತ್ತೆ ಏನ್ ಹೇಳ್ತಿದೀರಾ ಅರ್ಥನೇ ಆಗ್ತಿಲ್ಲ ಅಂತ ಆದಿ ಕೇಳ್ತಾರೆ. ನೋಡು ಆದಿ, ಈ ಹುಡ್ಗಿ ವಿಚಾರದಲ್ಲಿ ನಾವು ತುಂಬಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ, ಆದ್ರೆ ನಾವ್ ಅನ್ಕೊಂಡಿದ್ದು ತಪ್ಪು ಅಂತ ಇವತ್ ಪ್ರೂವ್ ಆಯ್ತು.
ನಮ್ ಕಾಮತ್ ಮನೆಗೆ ಹೇಳ್ ಮಾಡ್ಸಿ ಸೊಸೆ ಸೊಸೆ ಅಂದ್ರೆ ಅದು ಪೂಜಾನೆ ಅಂತ ಮೀನಾಕ್ಷಿ ಅವ್ರು ಇರ್ತಿದ್ರೆ ಎಲ್ಲರಿಗೂ ತುಂಬಾ ಖುಷಿ ಆಗ್ತಿರತ್ತೆ. ನೀನ್ ಒಪ್ಕೊಂಡೆ ಅಂದ್ಮೇಲೆ ಇನ್ನೇನ್ ಸಮಸ್ಯೆ, ಮದ್ವೆ ಮಾಡೇ ಬಿಡೋಣ. ಆದ್ರೆ ಮದ್ವೆನ ಇವಾಗ ಯಾಕ್ ಬೇಡ ಅಂತಿದ್ಯಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ, ಕಾಮತ್ ಅವ್ರ ಮನೆ ಮದ್ವೆ ಅಂದ್ರೆ ಹೇಗಿರ್ಬೇಕು, ಅದ್ದೂರಿ ಆಗಿರ್ಬೇಕಲ್ವಾ, ಹಾಗೆ ಎಲ್ಲಾನು ಬರಕ್ ಹೇಳ್ಬೇಕು. ತುಂಬಾ ಸಮಯ ಆದ್ಮೇಲೆ ನಮ್ಮ ಮನೇಲಿ ಒಂದ್ ಫಂಕ್ಷನ್ ನಡೀತಾ ಇದೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕಲ್ವಾ ಅಂತ ಮೀನಾಕ್ಷಿ ಹೇಳ್ತಾರೆ. ಓ ಅದಾ ವಿಷಯ, ಸರಿ ಸರಿ ಭಾಗ್ಯ ಏನಮ್ಮ ಹೇಳ್ತೀಯ ನೀನು ಅಂತ ಕಾಮತ್ ಅವ್ರು ಕೇಳ್ತಾರೆ. ದೊಡ್ಡವರೆಲ್ಲ ಸೇರ್ಕೊಂಡು ಏನ್ ಡಿಸೈಡ್ ಮಾಡ್ತಿರೋ ಅದು ನಂಗೆ ಓಕೆ ಅಂತ ಭಾಗ್ಯ ಹೇಳ್ತಾರೆ. ಎಂಗೇಜ್ಮೆಂಟ್ ದಿನ ಒಂದ್ ಡೇಟ್ ಫಿಕ್ಸ್ ಮಾಡಿದ್ವಲ್ಲ, ಅದೇ ದಿನ ಆಗ್ಬಿಡ್ಲಿ, ರಾಯರೇ ಪೀಗ್ರೆ ಏನಂತೀರಾ ಅಂತ ಕಾಮತ್ ಅವ್ರು ಕೇಳ್ತಿದ್ರೆ ನೀವ್ ಹೇಳ್ದಂಗೆ ನಡೀಲಿ ಅಂತ ವಿಠಲ್ ಅವ್ರು ಹೇಳ್ತಾರೆ. ಏನೋ ಖುಷಿನ ಅಂತ ಇಲ್ಲಿ ಕಾಮತ್ ಅವ್ರು ಮಾತ್ರ ಕಿಶನ್ನ ರೇಗಿಸ್ತಿರ್ತಾರೆ. ಆಗ ಕಿಶನ್ ಪೂಜಾನ ನೋಡ್ಕೊಂಡು ನಗ್ತಿರ್ತಾರೆ. ಆಗ ಸುಂದ್ರಿ ತಮಾಷೆ ಮಾಡ್ತಿರ್ತಾರೆ, ಅಪ್ಪ ಕುಶನು ಅಂತ ಹೇಳಿ, ಇಲ್ಲ ಇಲ್ಲ ಕಿಶನು ಏನಪ್ಪಾ ಹುಡುಗಿಗಿಂತ ನೀನೇ ಸ್ವಲ್ಪ ಜಾಸ್ತಿ ನಾಚ್ಕೋತಿರೋ ಹಾಗಿದೆ ಅಂತ ಸುಂದ್ರಿ ತಮಾಷೆ ಮಾಡ್ತಿರ್ತಾರೆ. ನಿಮ್ಗೆಲ್ಲ ನಾವ್ ತಗೊಂಡಿರೋ ನಿರ್ಧಾರ ಖುಷಿ ತಾನೆ ಅಂತ ಕಾಮತ್ ಅವ್ರು ಹೇಳ್ತಿದ್ರೆ, ಖಂಡಿತ ಖುಷಿನೇ ಸರ್, ಮದ್ವೆ ಒಂದ್ ಚೆನ್ನಾಗಾದ್ರೆ ಅಷ್ಟೇ ಸಾಕು ಅಂತ ಕುಸುಮ ಹೇಳ್ತಾರೆ. ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೋಬೇಕಾಗಿಲ್ಲ, ಎಲ್ಲ ಚೆನ್ನಾಗೇ ಆಗುತ್ತೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಕಿಶನು ನೀನು ಯಾಕೋ ನಾಚ್ಕೋತಿರೋದ್ ನೋಡಿ, ನಾಳೆ ಒಂದಿನ ಮದ್ವೆಲಿ ನಮ್ ಪೂಜಾನೆ ನಿಂಗೆ ತಾಳಿ ಕಟ್ತಾಳೆ ಅಂತ ನಂಗನ್ಸಿದೆ ಅಂತ ಸುಂದ್ರಿ ಹೇಳ್ತಾರೆ. ಆಗ ಮನೆಯವರೆಲ್ಲ ಸುಂದ್ರಿ ಮಾತ್ ಕೇಳಿ ನಗ್ತಿರ್ತಾರೆ. ಇನ್ನೇನಮ್ಮ ಮದ್ವೆ ತಯಾರಿ ಬೇಗ ಮಾಡ್ಕೋ, ಯಾಕೆಂದ್ರೆ ಅಷ್ಟೊಂದ್ ಟೈಮ್ ಇಲ್ಲ ನಮ್ಗೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಆಗ್ಬೋದು ಮಾವ ಅಂತ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ, ನೀನ್ ತುಂಬಾ ಸಂಕೋಚ ಪಟ್ಕೋತೀಯ ನೋಡು, ನಾವಿಬ್ರು ಒಂದೇ ಫ್ಯಾಮಿಲಿ, ಏನೋ ಸಂಕೋಚ ಪಟ್ಕೊಳ್ದೆ ಏನಾದ್ರೂ ಬೇಕಿದ್ರೆ ಕೇಳು ಆಯ್ತಾ ಅಂತ ಮಹಿತಾ ಹೇಳ್ತೀರಾ. ಆ ಕಡೆ ಭಾಗ್ಯ ಹ್ಞೂ ಅಂತ ಹೇಳ್ತಾರೆ. ಆದ್ರೆ ಕನಿಕಾಗ್ ಮಾತ್ರ ಎಲ್ಲ ಮಾತ್ ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಕಾಮಸ್ ಅವ್ರೆ, ನಾವಿನ್ ಹೊರಡ್ತೀವಿ, ಮದ್ವೆ ಡೇಟ್ ಬೇರೆ ಫಿಕ್ಸ್ ಮಾಡಿದಿರಲ್ಲ, ನಮ್ಗೆ ಟೈಮ್ ಆಗುತ್ತೆ, ನಾವಿನ್ ಹೊರಡ್ತೀವಿ ಅಂತ ಧರ್ಮ ಅವ್ರು ಹೇಳಿ ಆಮೇಲೆ ಭಾಗ್ಯ ಮನೆಯವರೆಲ್ಲ ನಮಸ್ತೆ ಮಾಡಿ ಕಾಮತ್ ಅವ್ರಿಗೆ ಅಲ್ಲಿಂದ ಹೋಗ್ತಾರೆ. ಬಂದ್ ಕೆಲ್ಸ ಆಯ್ತಲ್ಲ, ನಾವಿನ್ ಹೊರಡೋಣ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಂಗೆ ಸತ್ಯ ಗೊತ್ತಾಯ್ತಲ್ಲ, ನಂಗಷ್ಟೇ ಸಾಕು. ನಾನ್ ಹೇಳ್ತಾನೆ ಇದೆ, ಆದ್ರೆ ನಿಂಗ್ ಕೇಳ್ತಾನೆ ಇಲ್ಲ, ನಿನ್ಗೆ ಎಲ್ಲಾ ಸತ್ಯ ನಿನ್ ಮುಂದೆನೆ ಗೊತ್ತಾಯ್ತಲ್ಲ, ಇನ್ನಾದ್ರೂ ನೀನು ಉಪವಾಸ ಸತ್ಯಾಗ್ರಹ ಬಿಡು ಅಂತ ಕಾಮತ್ ಅವ್ರು ಮೀನಾಕ್ಷಿಗೆ ಹೇಳ್ತಾರೆ. ಆಮೇಲೆ ಅಲ್ಲೇ ಇದ್ದ ಜಿಮ್ ಟ್ರೈನರ್ಗೆ ಕಾಮತ್ ಅವ್ರು ಹೇಳಿ ಜ್ಯೂಸ್ ತಗೋಬಾ ಅಂತ ಹೇಳ್ತಾರೆ. ಆಮೇಲೆ ಆ ಹುಡುಗಿ ಬಂದು ಜ್ಯೂಸ್ ನ ತಂದು ಕೊಡ್ತಾರೆ. ಕಾಮತ್ ಅವರು ಮೀನಾಕ್ಷಿ ಅವ್ರಿಗೆ ಜ್ಯೂಸ್ ಕೊಡ್ತಾರೆ. ಆಮೇಲೆ ಮೀನಾಕ್ಷಿ ಅವರು ಜ್ಯೂಸ್ ನ ಕುಡಿತಿರ್ತಾರೆ. ನೋಡು ಮೀನಾಕ್ಷಿ, ಮತ್ತೆ ಯಾವತ್ತೂ ಈ ರೀತಿ ಮಾಡ್ಬೇಡ, ಆತರ ಮಾಡೋ ಅಂತ ವಯಸ್ಸು ನಿಂದಲ್ಲ, ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ ಅಂತ ಕಾಮತ್ ಅವ್ರು ಕೇಳ್ತಾರೆ. ಇಲ್ಲ ಅಣ್ಣ, ಈ ತರ ಮಾಡಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಆಮೇಲೆ ಸರಿ ಪುರೋಹಿತ್ರೆ, ನಾವಿನ್ ಹೊರಡ್ತೀವಿ ಅಂತ ಹೇಳಿ ಇಲ್ಲಿ ಆದಿಮನವರೆಲ್ಲ ಹೊರಡ್ತಾರೆ. ಬ್ರೋ, ನಾವ್ ಅನ್ಕೊಂಡಿದ್ದೆ ಒಂದು, ಆದ್ರೆ ಇಲ್ಲಿ ಆಗ್ತಿರದೆ ಒಂದು. ನಾನ್ ಅವತ್ತೇ ನಿಮ್ಗೆ ಹೇಳಿದೀನಿ, ಅವಳನ್ನ ನಂಬೇಡಿ, ಅವಳು ಡ್ರಾಮಾ ಕ್ವೀನ್, ಇಡೀ ಫ್ಯಾಮಿಲಿನೂ ಡ್ರಾಮಾ ಬಾಸ್ ಅಂತ. ಇವಾಗ ನೋಡಿದ್ರೆ ಅತ್ತೆನೋ ಡ್ರಾಮಕ್ಕೆ ಬಿದ್ಬಿಟ್ರು, ಮದ್ವೆ ಮಾಡಕ್ಕೆ ಒಪ್ಕೋಬಿಟ್ರು. ಈ ನೀನಾದ್ರೂ ಅರ್ಥ ಮಾಡ್ಕೊಬ್ರು, ನನ್ನ ಅತ್ತೆ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಕನಿಕಾ ಆದಿ ಮೇಲೆ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ನಾನು ಈ ಭಾಗ್ಯ ಫ್ಯಾಮಿಲಿ ಬಗ್ಗೆ ಮಾತಾಡುವಾಗೆಲ್ಲ ಕಿಶನ್ ಅವ್ರ ಹಾಗಲ್ಲ ಅಂತ ಹೇಳ್ತಾನೆ ಇದ್ದ, ಅದು ನಿಜ ಆಗ್ತಿದೆ. ಬಟ್ ಅವತ್ತು ನಾನ್ ನೋಡಿದ ಇನ್ಸಿಡೆಂಟ್.
ಇದಕ್ಕೂ ಒಂದಕ್ಕೊಂದು ಹೋಲಿಕೆನೇ ಇಲ್ವಲ್ಲ. ಇವ್ರ ಫ್ಯಾಮಿಲಿ ಬಿಹೇವಿಯರ್ ನಾನ್ ಅನ್ಕೊಂಡಂಗೆ ಇಲ್ವೇ ಇಲ್ಲ. ದುಡ್ಡು, ಆಸ್ತಿ, ಅಂತಸ್ತುಗೋಸ್ಕರ ಇದನ್ನೆಲ್ಲ ಮಾಡ್ತಿದಾರೆ ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ಇವಾಗ ಅದೆಲ್ಲ ಸುಳ್ಳು ಅನ್ಸ್ತಿದೆ. ಏನ್ ಮಾಡ್ಲಿ ಅಂತ ಹೇಳಿ ಇಲ್ಲಿ ಮನ್ಸಲ್ಲೇ ಅನ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ ಆದಿ. ಆ ಕಡೆ ತಾಂಡವ್ ಮಾತ್ರ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಕೋಟಿ ಕೋಟಿ ಆಸ್ತಿ ಮಾಡಿರೋರು ಎಲ್ಲರೂ ವೇಸ್ಟ್, ಒಬ್ರು ಇನ್ವೆಸ್ಟ್ ಮಾಡೋದಕ್ಕೆ ಬರೋದೇ ಇಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡಿರ್ತಾರೆ. ಅಲ್ಲಿಗೆ ಶ್ರೇಷ್ಠ ಬರ್ತಾರೆ. ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ದಕ್ಕೆ, ನೋಡು ಶ್ರೇಷ್ಠ, ಮೊದ್ಲೇ ನಂಗ್ ಮೂಡ್ ಸರಿಲ್ಲ, ಸುಮ್ನೆ ಏನೇನೋ ಹೇಳಿ ನಂಗೆ ಇರಿಟೇಟ್ ಮಾಡ್ಬೇಡ ಅಂತ ತಾಂಡವ್ ಹೇಳ್ತಾರೆ. ಈ Tandav, can you please stop it ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕೂಗಾಡ್ಬಿಡ್ತಾರೆ. ಏನು ನಂಗೇನ್ ಮಾಡೋ ಕೆಲ್ಸನೇ ಇಲ್ಲ, ಯಾವಾಗ್ಲೂ ಬಂದು ನಿಂಗೆ ಇರಿಟೇಟ್ ಮಾಡೋ ತರ ಮಾತಾಡ್ತೀಯಲ್ಲ, ನಾನ್ ಹೇಳಕ್ ಬಂದಿರೋದೇ ಬೇರೆ ತಾಂಡವ್, ಫಸ್ಟ್ ನಾನ್ ಹೇಳೋದಂಗ್ ಕೇಳು. ನಾನ್ ಒಂದಿಷ್ಟು ಇನ್ವೆಸ್ಟರ್ಸ್ ಜೊತೆ ಮಾತಾಡಿದೀನಿ, ಐಡಿಯಾನ ನಮ್ಗೆ ಫೆಚ್ ಮಾಡಿ ಆಮೇಲೆ ನಾವ್ ನೋಡ್ತೀವಿ ಅಂತ ಹೇಳಿದಾರೆ, ಅದನ್ನ ಹೇಳಕ್ ಬಂದೆ ಅಂತ ಶ್ರೇಷ್ಠ ಹೇಳ್ತಾರೆ. ನಾಳೆ ಹೋಗಿ ಅವ್ರನ್ನೆಲ್ಲ ಮೀಟ್ ಮಾಡಿ ಐಡಿಯಾನ ಸರಿಯಾಗಿ ರೆಪ್ರೆಸೆಂಟ್ ಮಾಡು ತಾಂಡವ್, ನಾನು ನಿನ್ ಹೆಂಡತಿ ಕಣೋ, ಅದೇನಾದ್ರೂ ನಿನ್ ಸಪೋರ್ಟ್ ನಿಂತಿರ್ತೀನಿ ಹೊರತು ನೀನ್ ಎಗನೆಸ್ಟ್ ಅಲ್ಲ, ಅದನ್ನ ಮೊದ್ಲು ಅರ್ಥ ಮಾಡ್ಕೊ ಅಂತ ಹೇಳಿ ಶ್ರೇಷ್ಠ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಆದಿ, ಕನಿಕಾ ಹಾಗೂ ಮೀನಾಕ್ಷಿ ಅವ್ರು ಮಾತಾಡ್ತಿದ್ದಾರೆ. ಅತ್ತೆ ಇಷ್ಟೆಲ್ಲ ಆದ್ಮೇಲೆ ಹೇಗ್ ಸುಮ್ನಿರಕ್ಕಾಗುತ್ತೆ, ಅಲ್ಲ ನೀವ್ ಮದ್ವೆ ನಿಲ್ಲಿಸ್ತೀರಾ ಅಂತ ಅಲ್ವಾ ಹೇಳಿದ್ದು, ಈಗ ನೋಡಿದ್ರೆ ಎಲ್ಲದಕ್ಕೂ ಒಪ್ಕೋಬಿಟ್ರಲ್ಲ ಅಂತ ಕನಿಕಾ ಹೇಳ್ತಾರೆ. ಅತ್ತೆ ನೀವು ಅವ್ರ ನಾಟಕಕ್ಕೆ ಮರಳಾಗ್ತಿದ್ದೀರಾ, ಆದ್ರೆ ಅವ್ರು ಯಾರು ನೀವ್ ಅನ್ಕೊಂಡಂಗಲ್ಲ ಅತ್ತೆ ಅಂತ ಕನಿಕಾ ಹೇಳ್ತಾರೆ. ನೀವು ಉಪವಾಸ ಕೂತಿರೋದ್ ನೋಡಿ ಮದ್ವೆ ಕ್ಯಾನ್ಸಲ್ ಮಾಡ್ತೀರಾ ಅಂತ ನಾನ್ ತುಂಬಾ ಹೋಪಲ್ಲಿದೆ, ನೀವ್ ನೋಡಿದ್ರೆ ನಂಗ್ ಮೋಸನೇ ಮಾಡ್ಬಿಟ್ರಲ್ಲ ಅಂತ ಕನಿಕಾ ಹೇಳ್ತಾರೆ. ನಾನ್ ಹೇಳ್ದಾಗೆ ನಡ್ಕೊಂಡಿದ್ದೀನಲ್ವಾ ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಅತ್ತೆ ಏನ್ ಹೇಳ್ತಿದ್ದೀರಾ ಅಂತ ಕನಿಕಾ ಕೇಳ್ತಾರೆ. ಹೌದು ಕನಿಕಾ, ಮದ್ವೆ ನಿಲ್ಸ್ತೀನಿ ಅಂತ ಹೇಳಿದೆ, ಮದ್ವೆ ನಿಲ್ಸೇ ಬಿಟ್ಟೆ. ನಾನೇನಾದ್ರೂ ಇಷ್ಟೊತ್ತಿಗೆ ನಾಟಕ ಮಾಡ್ದೇ ಇದ್ದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಮದ್ವೆ ಆಗೋಗ್ತಿತ್ತು ಅಂತ ಮೀನಾಕ್ಷಿ ಹೇಳ್ತಾರೆ. ಅತ್ತೆ ಅಂದ್ರೆ ನೀವಿನ್ನು ಮದ್ವೆಗೆ ಒಪ್ಕೊಂಡಿಲ್ವಾ ಅಂತ ಆದಿ ಕೇಳ್ತಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರ್ ವರ್ಷ ಆಯಸಂತೆ ಆದಿ, ನಾನ್ ಅದನ್ನೇ ಮಾಡಿದೀಗ, ನಂಗೆ ಯಾಕೋ ಇದೆಲ್ಲ ಪೂಜಾ ಮಾಡಿ ಪ್ಲಾನ್ ಅಂತ ನಂಗನ್ನಿಸ್ತಾ ಇದೆ, ಅದಕ್ಕೆ ನಾನು ಈ ನಿರ್ಧಾರ ತಗೊಂಡೆ. ನಾನೇನಾದ್ರೂ ಈ ನಿರ್ಧಾರ ತಗೊಂಡಿಲ್ಲ ಅಂದ್ರೆ ನಂಗೆ ಟೈಮೇ ಸಿಗ್ತಿರ್ಲಿಲ್ಲ, ಇವಾಗ ನಂಗ್ ಟೈಮ್ ಸಿಕ್ಕಿದೆ, ಅದನ್ನ ಯುಟಿಲೈಸ್ ಮಾಡ್ಕೋತೀನಿ, ಅಷ್ಟರಲ್ಲಿ ಭಾಗ್ಯ ಎಂತವಳು ಅನ್ನೋದನ್ನ ನಾನ್ ಪ್ರೂವ್ ಮಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಸೂಪರ್ ಅತ್ತೆ, ಈ ತರನು ಥಿಂಕ್ ಮಾಡ್ಬೋದು ಅಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ ಅಂತ ಕನಿಕಾ ಹೇಳ್ದಾಗ, ಕನಿಕಾ ಅದೇನೇ ಆದ್ರೂ ಪೂಜಾನ ಮನೆಗೆ ಸೊಸೆಯಾಗಿ ಬರೋದಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಕನಿಕಾಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆದಿ ಮಾತ್ರ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಭಾಗ್ಯ ಮನೆಯವರು ಪೂಜಾ ಬಗ್ಗೆನೆ ಮಾತಾಡ್ತಿರ್ತಾರೆ. ಪೂಜಾ ಎಲ್ಲೋಗ್ ಮದ್ವೆ ಆಗ್ಬಿಡ್ತಾಳೆ ಅಂತ ನಂಗ್ ತುಂಬಾ ಭಯ ಆಗ್ಬಿಟ್ಟಿತ್ತು, ಹಾಗೇನಾದ್ರೂ ಇವಳು ಮಾಡಿದ್ರೆ ನಿಜವಾಗ್ಲೂ ನಾವಂತೂ ತಲೆ ಎತ್ಕೊಂಡು ಓಡಾಡಕ್ಕೆ ಆಗ್ತಿರ್ಲಿಲ್ಲ ಅಂತ ಸುನಂದ ಹೇಳ್ತಾರೆ. ಶುರು ಆಯ್ತಾ ಸುನಂದ ನಿಮ್ದು? ಅಲ್ಲ ಈಗ ಏನಾಯ್ತು ಅಂತ ಬಂದ್ ಕೂಡ್ಲೆ ಶುರು ಹಚ್ಕೊಬಿಟ್ರಿ ನೀವು ಅಂತ ಕುಸುಮ ಅವ್ರು ಕೇಳ್ತಿದ್ರೆ, ಏನಾಯ್ತು ಅಂತ ಕೇಳ್ತಿರಲ್ಲ ಬಿಗ್ತಿ ಅಮ್ಮ, ಅವಳೇನಾದ್ರೂ ಹಾಗ್ ಮಾಡಿದ್ರೆ ಅಂತ ಯೋಚನೆ ಮಾಡ್ತಿದ್ದೆ ನಾನು ಅಂತ ಸುನಂದ ಹೇಳ್ತಾರೆ. ಅಮ್ಮ ದಯವಿಟ್ಟು ನನ್ನ ಕ್ಷಮಿಸಮ್ಮ, ನಿಜವಾಗ್ಲೂ ಕಿಶನ್ ನನ್ನ ಮದ್ವೆ ಆಗ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ನಂಗೆ ಗೊತ್ತಿರ್ಲಿಲ್ಲ, ಮೀಟ್ ಮಾಡಕ್ಕೆ ಬಾ ಅಂದ, ಅದಕ್ಕೆ ಹೋದೆ, ನೋಡಿದ್ರೆ ಇಷ್ಟೆಲ್ಲ ಆಗೋಯ್ತು ಅಂತ ಪೂಜಾ ಹೇಳ್ತಾರೆ. ಅಲ್ಲ ಕಣೆ ಅಂತ ಹೇಳಿ ಇಲ್ಲಿ ಸುನಂದ ಭಯಕ್ ಹೋಗ್ತಾರೆ. ಆಗ ಭಾಗ್ಯ ತಡೀತಾರೆ. ಅಮ್ಮ ಯಾಕೆ ಅವಳ ಮೇಲೆ ಕೂಗಾಡ್ತಿದ್ಯಾ? ಅಲ್ಲಿ ದೇವಸ್ಥಾನದಲ್ಲಿ ಪೂಜಾ ಮಾತಾಡಿದ್ನ ಕೇಳಿಸ್ಕೊಳ್ಳಿಲ್ವಾ ನೀನು? ಅವಳಿಗೆ ಮನೆ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇದೆ ಅಂತ ಅವಳ ಮಾತಲ್ಲೇ ಗೊತ್ತಾಯ್ತಲ್ವಾ? ನೋಡಮ್ಮ, ನಮ್ ಪೂಜಾ ಯಾವತ್ಗೂ ಈ ಮಾನ ಈ ಮನೆ ಮಾನ ಮರ್ಯಾದೆ ಹೋಗುವಂತ ಕೆಲ್ಸ ಮಾಡಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ, ಹೌದು ಸುನಂದ ಅವ್ರೆ, ಈಗ ಮುಗ್ದೋಗಿರೋ ವಿಷಯ ಮಾತಾಡಿ ಏನ್ ಪ್ರಯೋಜನ ಹೇಳಿ ಅಂತ ಧರ್ಮ ಅವ್ರು ಹೇಳ್ತಾರೆ. ಮುಂದೆ ಏನ್ ಕೆಲ್ಸ ಆಗ್ಬೇಕು ಅದ್ರ ಬಗ್ಗೆ ನೋಡೋಣ ಅಂತ ಧರ್ಮ ಅವ್ರು ಹೇಳ್ತಾರೆ.
ಈಗೇನಿದ್ರು ಮದ್ವೆ ಕೆಲ್ಸ ಏನಿದೆ ಅದನ್ನ ನೋಡೋಣ ಅಂತ ಸುಂದ್ರಿ ಹೇಳ್ತಿದ್ರೆ, ನೋಡು ಭಾಗ್ಯ, ಮದ್ವೆ ಅಂತೂ ತುಂಬಾ ಚೆನ್ನಾಗಾಗ್ಬೇಕು, ಯಾವ್ದ್ರಲ್ಲೂ ಕೊರತೆ ಅಂತೂ ಆಗ್ಲೇಬಾರ್ದು, ದುಡ್ಡಿಗೆ ಏನ್ ಮಾಡೋದು ಹೇಗ್ ಅನ್ಸೋದು ಅಂತ ನೋಡು, ಕೊನೆ ಕ್ಷಣದಲ್ಲಿ ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳ್ಬಾರ್ದು, ನೀನು ಎಲ್ಲ ಇವಾಗ್ಲೇ ವ್ಯವಸ್ಥೆ ಮಾಡ್ಕೋ ಅಂತ ಸುನಂದ ಹೇಳ್ತಾರೆ. ಹ್ಞೂ ಅಂತ ಇಲ್ಲಿ ಭಾಗ್ಯ ಹೇಳಕ್ ಹೋಗ್ತಿದ್ರೆ ಆಗ ಕುಸುಮ ಅವರು ಭಾಗ್ಯನ ತಡೀತಾರೆ. ಭಾಗ್ಯ, ಏನಾಗಿದೆ ನಿಂಗೆ? ಸುನಂದ ಅವ್ರೆ ಸುಮ್ನೆ ಇರಿ, ಪಾಪ ಅವಳನ್ನ ಸ್ವಲ್ಪನಾದ್ರು ಸುಧಾರ್ಸ್ಕೊಳಕ್ಕೆ ಬಿಡಿ, ಪಾಪ ಅವಳು ಒಂದ್ ನಿಮಿಷ ಕುತ್ಕೊಳ್ಳಂಗಿಲ್ಲ, ಆಗ್ಲೇ ಶುರು, ಮದ್ವೆ ಹೀಗಾಗ್ಬೇಕು ಹಾಗಾಗ್ಬೇಕು, ದುಡ್ಡಿನ ವ್ಯವಸ್ಥೆ ಮಾಡು ಅಂತ ಗೋಳು ಹೇಳ್ಕೋತೀರ ಅವಳನ್ನ ಅಂತ ಕುಸುಮ ಹೇಳ್ತಿದ್ರೆ, ಅಯ್ಯೋ ಬೀಗ್ತಿಯಮ್ಮ, ನಿಮ್ಗೆ ನನ್ ಕಷ್ಟ ಅರ್ಥ ಆಗ್ತಿಲ್ಲ, ಎಣ್ಣೆ ತೋರ್ ಕಷ್ಟ ನಿಮ್ಗೇನ್ ಅರ್ಥ ಆಗುತ್ತೆ ಬಿಡಿ ಅಂತ ಸುನಂದ ಹೇಳ್ತಿದ್ರೆ, ನೋಡಿ ಸುನಂದ ಅಂತ ಇಲ್ಲಿ ಕುಸುಮ ಹೇಳಕ್ ಬರ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಇಬ್ರು ತಡೀತಾರೆ. ನನ್ಗೆಲ್ಲದಕ್ಕೂ ವ್ಯವಸ್ಥೆ ಮಾಡಾಗಿದೆ ನೋಡು, ಈಗ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡ, ಒಬ್ರು ನಂಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರೆ, ನನ್ನನ್ನ ಬರಕ್ ಹೇಳಿದಾರೆ, ನಾನ್ ಹೋಗಿ ದುಡ್ಡು ತಗೋ ಬರ್ತೀನಿ ಸರಿನಾ ಅಂತ ಭಾಗ್ಯ ಹೇಳ್ತಾರೆ. ಸರಿ, ನಂಗ್ ಟೈಮ್ ಆಯ್ತು, ಅವ್ರು ಬರಕ್ ಹೇಳಿದಾರೆ, ಟೈಮ್ ಆಯ್ತು ಹೋಗ್ತೀನಿ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ಆ ಕಡೆ ಆದಿ, ಕನಿಕಾ ಹಾಗೂ ಮೀನಾಕ್ಷಿ ಅವ್ರು ಮಾತಾಡ್ತಿರ್ತಾರೆ. ನೋಡು ಆದಿ, ನಮ್ಮಂತವ್ರ ಸಂಬಂಧ ಯಾಕಾದ್ರೂ ಬೆಳ್ಸದ್ನೋ ಅಂತ ಅನ್ನಿಸ್ಬೇಕು, ಹಾಗ್ ಮಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಹೌದತ್ತೆ, ಅವ್ರಾಗ ಅವ್ರೇ ಮದ್ವೆ ಬೇಡ ಅಂತ ಅವ್ರೇ ನಿರ್ಧಾರ ತಗೋಬೇಕು, ಮದ್ವೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಹಠ ಹಿಡ್ದು ಕೂತಿದ್ದಾಳೆ ಭಾಗ್ಯ. ಅದು ಮಣ್ಣಾಗ್ಬೇಕು ಅಂತ ಕನಿಕಾ ಹೇಳ್ದಾಗ, ಆದ್ರೆ ಅತ್ತೆ ಅವಳು ಸೋಲ್ತಾಳೆ ಅಂತ ನಿಮ್ಗ ಅನ್ಸ್ತಿದ್ಯಾ ಅಂತ ಅದಕ್ಕೆ ಹೇಳ್ತಿದ್ರೆ, ಸೋಲ್ಲೇಬೇಕು ಆದಿ, ಸೋಲಿಲ್ಲ ಅಂದ್ರೆ ಬಿಡೋರು ಯಾರು, ನೋಡ್ತಾ ಇರು ನಾನು ಏನ್ ಮಾಡ್ತೀನಿ ಅಂತ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಕಾಮತ್ ಅವ್ರು ಬರ್ತಾರೆ. ಏನು ಅತ್ತೆ ಸೊಸೆ ಅಳಿಯೆಲ್ಲ ಸೇರ್ಕೊಂಡು ಪ್ಲಾನ್ ಮಾಡ್ತಿದ್ದೀರಾ ಅಂತ ಕಾಮತ್ ಅವ್ರು ಕೇಳ್ತಾರೆ. ಹಾಗೇನಿಲ್ಲಪ್ಪ, ಸುಮ್ನೆ ಹಾಗೆ ಮಾತಾಡ್ತಿದ್ವಿ ಅಂತ ಆದಿ ಹೇಳ್ತಾರೆ. ಅಣ್ಣ, ನಿನ್ನ ಹತ್ರ ಏನೋ ಹೇಳ್ಬೇಕಿತ್ತು ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಹೇಳಮ್ಮ ಏನಾದ್ರೂ ಸಮಸ್ಯೆನಾ ಅಂತ ಕಾಮತ್ ಅವ್ರು ಕೇಳ್ತಾರೆ. ಇಲ್ಲ ಅಣ್ಣ, ಏನು ಸಮಸ್ಯೆ ಇಲ್ಲ, ಮದ್ವೆಗೆ ನಾನು ಒಪ್ಕೊಂಡಲ್ಲ, ಇನ್ನು ಮದ್ವೆ ಕೆಲ್ಸ ಶುರು ಆಗ್ಬೇಕು, ಅದಕ್ಕೆ ಎಲ್ಲ ಕೆಲ್ಸನು ನಾನೇ ಮುಂದೆ ನಿಂತು ಮಾಡ್ಬೇಕು ಅನ್ಕೊಂಡಿದೀನಿ, ನಿಂಗ್ ಓಕೆ ಅಲ್ವಾ ಅಂತ ಮೀನಾಕ್ಷಿ ಕೇಳ್ತಾರೆ. ಇದೇನಮ್ಮ ಹೀಗ್ ಕೇಳ್ತಿದ್ಯಾ, ನೀನೇ ತಾನೇ ನಿಂತ್ಕೊಂಡ್ ಮಾಡ್ಬೇಕಾದವಳು, ಖಂಡಿತವಾಗ್ಲೂ ಮಾಡು ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ, ಎಲ್ಲಾನು ನನ್ ನಿರ್ಧಾರ ತರನೇ ಆಗ್ಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಆಯ್ತು ಮೀನಾಕ್ಷಿ, ನಿನ್ ನಿರ್ಧಾರ ತರನೇ ಆಗ್ಲಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಣ್ಣ, ವಿಷಯ ಏನು ಅಂತ ಹೇಳಿದ್ರೆ ಪೂಜಾ ಕಿಶನ್ಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ತುಲಾಭಾರ ಮಾಡ್ಬೇಕು ಅಂತ ಹೇಳಿದ್ದಾರೆ ಪುರೋಹಿತರು ಅಂತ ಮೀನಾಕ್ಷಿ ಹೇಳ್ತಾರೆ. ಅದಕ್ಕೇನಂತೆ ಮಾಡ್ಸು, ಯಾವಾಗ ಮಾಡಿಸ್ಬೇಕಂತೆ ಅಂತ ಕಾಮತ್ ಅವ್ರು ಕೇಳ್ತಾರೆ. ಅಣ್ಣ, ಇದು ನಮ್ ಕಡೆಯಿಂದ ಮಾಡ್ಸಕ್ ಆಗಲ್ವಂತೆ, ಹುಡ್ಗಿ ಮನೆ ಕಡೆಯಿಂದಾನೇ ಮಾಡಿಸ್ಬೇಕಂತೆ ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಹುಡ್ಗಿ ಮನೆ ಕಡೆಯಿಂದನಾ, ಪಾಪ ಮೀನಾಕ್ಷಿ ಅವರು ಖರ್ಚಲ್ವಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಷ್ಟೇನ್ ಖರ್ಚಾಗಲ್ಲ ಅಣ್ಣ, ಅಕ್ಕಿಲಿ ತುಲಾಭಾರ ಮಾಡ್ಸೋಣ ಅಂತ, ಕಡಿಮೆಲೆ ಆಗ್ಬಿಡುತ್ತೆ ಅಂತ ಮೀನಾಕ್ಷಿ ಹೇಳ್ತಾರೆ. ಹೌದಾ, ಖರ್ಚಾಗಲ್ಲ ತಾನೆ ಅಂತ ಕಾಮತ್ ಅವ್ರು ಹೇಳ್ತಿದ್ರೆ, ಇಲ್ಲ ಅಣ್ಣ, ಅಷ್ಟೊಂದೇನ್ ಖರ್ಚಾಗಲ್ಲ, ನಾನು ಅದನ್ನೆಲ್ಲ ನೋಡ್ಕೊಂಡೆ ಈ ನಿರ್ಧಾರಕ್ ಬಂದಿರೋದು ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿಯಮ್ಮ, ಅದಕ್ಕೇನೋ ಮಾಡ್ಸು ಅಂತ ಕಾಮತ್ ಹೇಳ್ತಾರೆ. ಆಮೇಲೆ ಮತ್ತೆ ವಾಪಸ್ ಬಂದು ಮೀನಾಕ್ಷಿ ಇನ್ನೊಂದ್ ಮಾತು, ಮುಂದೆ ನಿರ್ಧಾರ ತಗೊಳಕ್ಕಿಂತ ಮುಂಚೆ ಒಂದ್ ವಿಷಯ ಹೇಳ್ತೀನಿ ನೆನ್ಪಿಟ್ಕೋ, ಅವ್ರೇನೋ ಮದ್ವೆನ ಸಿಂಪಲ್ ಆಗಿ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅದೇನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಒಂಚೂರು ಅವ್ರಿಗೆ ಕಷ್ಟ ಆಗದೆ ಇರೋ ತರ ನೋಡ್ಕೋ ಅಂತ ಕಾಮತ್ ಅವ್ರು ಹೇಳ್ತಾರೆ. ಸರಿ ಅಣ್ಣ, ಏನೋ ಕಷ್ಟ ಆಗದೆ ಇರೋ ತರ ನಾನ್ ನೋಡ್ಕೋತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿಯಪ್ಪ, ಸರಿಯಮ್ಮ ಮಾಡ್ಸು ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಆದಿ ನಿನ್ ಜೊತೆ ಏನೋ ಮಾತಾಡ್ಬೇಕು ಬಾ ಅಂತ ಹೇಳಿ ಆದಿನ ಕರ್ಕೊಂಡು ಕಾಮತ್ ಅವರು ಹೋಗ್ತಾರೆ. ಕಾನಿಕ ಅಣ್ಣನ್ ಪರ್ಮಿಷನ್ ಸಿಕ್ಕಾಯ್ತು, ಇನ್ನು ನಮ್ಮ ಆಟ ಶುರು. ಆ ಭಾಗ್ಯ ಸೋಲ್ನ ಒಪ್ಕೊಳ್ಳೇಬೇಕು ಅಂತ ಇಲ್ಲಿ ಮೀನಾಕ್ಷಿ ಅವರು ಭಾಗ್ಯನ ನೆನಪಿಸ್ಕೊಂಡು ನಗ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.